ನಮಗೆ ಹಣಕಾಸು ಅಭಿವೃದ್ಧಿ ಆಗಬೇಕು, ಯಾವಾಗಲೂ ಚೆನ್ನಾಗಿರಬೇಕು ಅಂದರೆ ನಮ್ಮ ಮೇಲೆ ಲಕ್ಷ್ಮೀ ಕೃಪೆ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಆ ಲಕ್ಷ್ಮೀ ಕೃಪೆಗೋಸ್ಕರ ನಾವು ಪ್ರತಿ ಶುಕ್ರವಾರ ವಿವಿಧ ರೀತಿಯ ಪೂಜೆಗಳು, ಪುನಸ್ಕಾರಗಳು, ಜೊತೆಗೆ ಲಕ್ಷ್ಮೀ ಪೂಜೆಯನ್ನು ವಿವಿಧ ರೀತಿಯಲ್ಲಿ ಅಂದರೆ ವಿಭವ ಲಕ್ಷ್ಮೀ ಪೂಜೆ, ಶುಕ್ ಆಷಾಢ ಶುಕ್ರವಾರ ಪೂಜೆ, ಲಕ್ಷ್ಮೀ ಪೂಜೆ, ಈ ರೀತಿ ಹಲವು ರೀತಿಯ ದೇವಿ ಪೂಜೆಗಳನ್ನ ಮಾಡ್ತೀವಿ. ಮತ್ತು ಎಷ್ಟೋ ದೇವಸ್ಥಾನಗಳಿಗೆ ಹೋಗಿ ಪೂಜೆಗಳನ್ನ ಮಾಡಿಸ್ಕೊಂಡು ದೇವರಿಗೆ ನಮಸ್ಕಾರ ಹಾಕ್ಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸವ ತಾಯಿ ಅಥವಾ ಈಡೇರಿಸು ತಂದೆ ಅಂತ ಕೇಳಿಕೊಂಡು ದೇವರುಗಳ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಆದರೆ ನಾವು ಕೆಲವೊಂದು ತಪ್ಪುಗಳನ್ನ ಮನೆಯಲ್ಲಿ ಮಾಡ್ತಾ ಬಂದರೆ ಅವಾಗಲೂ ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದ ಆಗಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಬಟ್ಟೆಗಳನ್ನ ಬಟ್ ಈ ಬಟ್ಟೆಗಳಿಂದಲೂ ಕೂಡ ನಮಗೆ ಲಕ್ಷ್ಮೀ ದೇವಿಯ ಕೃಪೆ ಆಗಲ್ಲ. ಈ ಏಳು ರೀತಿಯ ತಪ್ಪುಗಳನ್ನ ಮಾಡಿದ್ರೆ ನಮಗೆ ಲಕ್ಷ್ಮೀ ದೇವಿಯ ಕೃಪೆ ಆಗಲ್ಲ ಅಂತ ಹೇಳ್ತಾರೆ. ಅದು ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮಗೂ ಲಕ್ಷ್ಮೀ ಕೃಪೆ ಆಗಲಿ ಅಂತ ಕೇಳ್ತಾ ಓಂ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ವಾಸ್ತುಶಾಸ್ತ್ರ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕೆಲವು ಬಟ್ಟೆಗಳು ಮತ್ತು ಅವುಗಳಿಗೆ ಸಂಬಂಧಿಸಿದಂತೆ ನಾವು ಮಾಡ್ಕೊಂಬಂದಿರುವ ಕೆಲವೊಂದು ಅಭ್ಯಾಸಗಳು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನಿಲ್ಲಿಸದೇ ನಕಾರಾತ್ಮಕ ಶಕ್ತಿ ನೆಲೆಸುವ ಹಾಗೆ ಮಾಡಿರುತ್ತೆ. ಅಂದರೆ ಪಾಸಿಟಿವ್ ವೈಬ್ಸ್ ಇಲ್ಲದೇ ನೆಗೆಟಿವ್ ವೈಬ್ಸ್ ಬರೋ ರೀತಿ ಮಾಡಿರುತ್ತೆ. ಅದನ್ನು ಲಕ್ಷ್ಮೀದೇವಿ ಕೋಪಗೊಂಡು ಲಕ್ಷ್ಮೀದೇವಿ ಆ ಮನೆಯಿಂದ ಹೊರಗಡೆ ಹೋಗೋ ಹೋಗೋ ಹೋಗ್ಬಿಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಕೆಲವೊಂದು ಕೆಲಸಗಳನ್ನ ಮಾಡಲಿಲ್ಲ ಅಂದರೆ ಲಕ್ಷ್ಮೀದೇವಿಯ ಕೃಪೆ ಆಗತ್ತೆ. ಆವಾಗ ನಾವು ಹಣಕಾಸು ವ್ಯವಹಾರ ಎಲ್ಲ ಚೆನ್ನಾಗಾಗತ್ತೆ, ನಮ್ಮ ಮನಸ್ಸಿನಲ್ಲಿ ಒತ್ತಡ, ಸಮೃದ್ಧಿ, ಸಂಪತ್ತು ಎಲ್ಲ ನಿಲ್ಲಿಸುತ್ತೆ ಅಂತ ಹೇಳ್ತಾರೆ. ಈ ಕೆಲವೊಂದು ಸಣ್ಣ ವಾಸ್ತು ಸಲಹೆಗಳನ್ನ ಅಂದರೆ ಬಟ್ಟೆಯಲ್ಲಿ ಮಾಡ್ಕೊಳ್ಳಬೇಕಾದ ಈ ಕೆಲವೊಂದು ಸಲಹೆಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಕಾರಾತ್ಮಕ ಶಕ್ತಿ ಅಂದರೆ ಜ್ಯೇಷ್ಠಾದೇವಿ ಹೋಗಿ ಲಕ್ಷ್ಮೀದೇವಿ ಕೃಪೆ ಆಗತ್ತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಯಾವಾಗಲೂ ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಇಟ್ಕೋಬೇಕು. ಸಕಾರಾತ್ಮಕ ಶಕ್ತಿ ತುಂಬಿದರೆ ವಾತಾವರಣದಲ್ಲಿ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನಿಲ್ಲಿಸ್ತಾಳೆ ಅಂತ ಹೇಳ್ತಾರೆ. ಹಾಂ, ಮತ್ತು ಈಗ ಏಳು ರೀತಿಯ ಯಾವ ಬಟ್ಟೆಗಳಲ್ಲಿ ಮಾಡಬಹುದಾದ ಏಳು ರೀತಿಯ ತಪ್ಪುಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಈ ರೀತಿ ಮಾಡ್ತಾಯಿದ್ರೆ ಅದನ್ನು ಈಗಲಿಂದನೇ ಬಿಟ್ಬಿಡಿ. ಮೊದಲನೇದು, ರಾತ್ರಿ ಧರಿಸಿದ ಬಟ್ಟೆಗಳನ್ನ ಬೆಳಿಗ್ಗೆ ತನಕ ಕೋಣೆಗಳಲ್ಲೇ ಬಿಡೋದು, ಅಂದರೆ ರೂಮ್ಗಳಲ್ಲೇ ಬಿಡುವುದು. ಅಂದರೆ ಕೆಲವೊಬ್ಬರು ರಾತ್ರಿ ನೈಟೀಸು ಅಥವಾ ನೈಟ್ ವೇರು ಆ ಥರ ಏನಾದರೂ ರಾತ್ರಿ ಮಲಗಬೇಕಾದ್ರೇ ಬೇರೆ ಬಟ್ಟೆಗಳನ್ನ ಹಾಕ್ಕೊಂಡು ಮಲಗ್ತಾ ಇರ್ತಾರೆ. ನಾವು ರಾತ್ರಿ ಮಲಗಿದ ಬಟ್ಟೆಗಳಲ್ಲೇ ಬೆಳಿಗ್ಗೆ ಹಾಗೆ ಓಡಾಡಬಾರ್ದು, ಹಾಗೆ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದರೆ ರಾತ್ರಿ ಮಲ್ಕೊಳ್ಬೇಕಾದ್ರೆ ಕೆಲವೊಂದು ಬೆಳಗ್ಗೆ ಎದ್ದು ಅದನ್ನು ಬದಲಾಯಿಸ್ಕೋತಾರೆ. ಅದನ್ನು ಬದಲಾಯಿಸ್ಕೊಂಡ ನಂತರ ಅದನ್ನು ಹಾಗೆ ಹಾಸಿಗೆ ಮೇಲೆ ಹೇಗಂದ್ರೆ ಹಾಗೆ ಅಥವಾ ಕೆಳಗಡೆ ಅಡ್ಡಾಡೋ ರೀತಿ ಹಾಗೆ ಹಾಕ್ಬಾರ್ದು. ಉಪಯೋಗಿಸಿದ ನಂತರ ಅದನ್ನು ಯಾವ ಜಾಗಕ್ಕೆ ಇಡಬೇಕೋ ಅದಕ್ಕೆ ಒಂದು ಒಪ್ಪ ಹೂರಣ ಮಾಡಿ ಅದನ್ನು ಅದ ಜಾಗಕ್ಕೆ ಸೇರಿಸಬೇಕು.
ಮತ್ತು ನಾವು ಬಟ್ಟೆಗಳನ್ನ ಪ್ರತಿದಿನ ಒಗಿತಾ ಇರ್ತೀವಿ. ಒಗೆದ ನಂತರ ಏನು ಮಾಡ್ತೀವಿ, ಬಿಸಿಲಿಗೆ ಹಾರಾಕ್ತೀವಿ. ಕೆಲವೊಬ್ಬರು ನೋಡಿರ್ತೀರ, ಇವತ್ತು ಹಾರಾಕಿದ ಬಟ್ಟೆಗಳನ್ನ ನಾಳೆ ಅಥವಾ ನಾಳಿದ್ದು ಆ ರೀತಿ ಎತ್ಕೋತಾರೆ. ಯಾವಾಗ ಒಗ್ದಾಕ್ತಾರೋ ಆವಾಗ ಎತ್ಕೊಂಡು ಬರ್ತಾರೆ. ಆ ರೀತಿ ಮಾಡಬಾರ್ದು. ನಾವು ಬಟ್ಟೆಯನ್ನು ಒಗೆದ ಮೇಲೆ ಅದು ಒಣಗಿದ ತಕ್ಷಣ ಎತ್ಕೋಬೇಕು. ಈ ರೀತಿ ಎತ್ಕೊಳ್ಳಿಲ್ಲ ಅಂದರೆ ಅದು ಕೂಡ ಅಶುಭ ಅಂತ ಹೇಳ್ತಾರೆ. ಇದರಿಂದ ಹಣದ ಕೊರತೆ ಆಗುತ್ತೆ, ಸುಖ ಸಮೃದ್ಧಿಗೆ ಅಡ್ಡಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಬಟ್ಟೆ ಒಣಗಿದ ತಕ್ಷಣ, ಅಂದರೆ ಬೆಳಿಗ್ಗೆ ಹಾಕಿದ್ರೆ ಸಂಜೆ ಹೊತ್ತಿಗೆ ಎತ್ಕೋಬೇಕು. ಒಣಗಿಲ್ಲ ಅಂದರೆ ಹಾಗೆ ಬಿಡ್ಬೋದು, ಬಟ್ ಆದರೆ ಒಣಗಿದ ಬಟ್ಟೆಗಳನ್ನ ಹಾಗೆ ಬಿಡಬಾರ್ದು. ಅವುಗಳನ್ನ ತಕ್ಷಣ ಒಣಗಿದ ತಕ್ಷಣ ಎತ್ಕೊಂಡು ಬಂದು ಅದರ ಜಾಗಕ್ಕೆ ಅದನ್ನು ಸೇರಿಸ್ಬೇಕು ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಮೂರನೇದು, ಕೊಳಕು ಬಟ್ಟೆಗಳನ್ನ, ಅಂದರೆ ಹಾಕಿದ್ದ ಬಟ್ಟೆಗಳು ಹಾಗೆ ಇಟ್ಟಿರ್ತಾರೆ, ಆ ರೀತಿಯೆಲ್ಲ ಇಡಬಾರ್ದು ಮನೆಯಲ್ಲಿ. ಅಂದರೆ ಅದರಿಂದ ವಾಸ್ತುದೋಷ ಉಂಟಾಗುತ್ತೆ, ನಕಾರಾತ್ಮಕ ಶಕ್ತಿ ಕೂಡ ಮನೆಯಲ್ಲಿ ನೆಲೆಸೋದಕ್ಕೆ ಅವಕಾಶ ಆಗುತ್ತೆ, ಆರ್ಥಿಕ ಸಮಸ್ಯೆ ಬರುತ್ತೆ. ಈ ಕೊಳಕು ಬಟ್ಟೆಗಳೇನಿರುತ್ತೆ ಅಥವಾ ಹಾಕೊಂಡಿದ್ದ ಬಟ್ಟೆಗಳನ್ನೇ ಹಾಕೋತಾ ಇರ್ತಾರೆ, ಆ ರೀತಿ ಮಾಡಬಾರ್ದು. ಒಂದೆರಡು ದಿನ ಹಾಕಿದ ತಕ್ಷಣ ವಾಶ್ಗೆ ಹಾಕಬೇಕು. ವಾಶ್ ಮಾಡಿ ಅದನ್ನು ಎತ್ತಿಡಬೇಕು. ಹಾಗೆ ನೀವು ಅಕಸ್ಮಾತ್ ಇವತ್ತು ಬಳಸಿರ್ತೀವಿ, ಇನ್ನೊಂದೆರಡು ದಿನ ಆದಮೇಲೆ ಅದೇ ಬಟ್ಟೆ ಹಾಕಬೇಕು ಅಂತ ಅಂದಾಗ ಅದನ್ನು ಒಂದು ಕಡೆ ನೀಟಾಗಿ ಮಡಿಸಿ ಅಥವಾ ಹ್ಯಾಂಗರ್ಗೆ ಹಾಕಿ ಅದನ್ನು ಬೇರೆ ಕಡೆ ಜೋಡಿಸಿರ್ಬೇಕು. ಅದನ್ನು ಹೇಗಂದ್ರೆ ಹಾಗೆ ಅದನ್ನು ಹಾಗೆ ಮರ ರೂಮ್ನಲ್ಲಿ ಅಥವಾ ಕೋಣೆಯಲ್ಲಿ ಆಗಲಿ ಮನೆಯಲ್ಲಾಗಲಿ ಹಾಗೆ ಬಿಡಬಾರ್ದು. ಇನ್ನು ನೆಕ್ಸ್ಟು ನಾಲ್ಕನೇದು, ಹರಿದ ಅಥವಾ ಕೊಳಕು ಬಟ್ಟೆಗಳನ್ನ ಧರಿಸ್ಬಾರ್ದು. ಜೊತೆಗೆ ಅದನ್ನು ಮನೆಯಲ್ಲೂ ಕೂಡ ಇಡಬಾರ್ದು. ವಾಸ್ತು ಪ್ರಕಾರ ಹರಿದ ಅಥವಾ ಕೊಳಕು ಬಟ್ಟೆಗಳನ್ನ ಧರಿಸೋದು ಲಕ್ಷ್ಮೀ ದೇವಿಗೆ ಅವಮಾನ ಮಾಡ್ತೀವಿ ಅನ್ನೋ ರೀತಿ ಆಗತ್ತೆ. ಹಾಗಾಗಿ ಮನೆಯಲ್ಲಿ ಬಡತನ, ನಕಾರಾತ್ಮಕ ಶಕ್ತಿ ತುಂಬುತ್ತೆ. ಹರಿದ ಅಥವಾ ಉಪಯೋಗಕ್ಕೆ ಬಾರದ ಬಟ್ಟೆಗಳನ್ನ ಅದನ್ನು ನಾವು ಉಪಯೋಗಿಸ್ಬಾರ್ದು ಮತ್ತು ಅದನ್ನು ಮನೆಯಲ್ಲಿ ಕೂಡ ಇಡಬಾರ್ದು. ನಾವು ಯಾವುದೇ ದಿನ ಹರಿದ ಬಟ್ಟೆಗಳನ್ನ ಅಕಸ್ಮಾತ್ ನೀವು ಹರಿದಿದ್ದು ಅದು ಚೆನ್ನಾಗಿದೆ, ಒಂದು ಕಡೆ ಹೋಗಿದೆ ಅಂದಾಗ ಅದನ್ನು ಅದಕ್ಕೆ ಹೊಲಿಗೆ ಹಾಕ್ಕೊಂಡು ಸರಿ ಮಾಡಿಕೊಂಡು ಹಾಕೋಬೇಕು. ಅದು ಹರಿದೋಗಿದ್ರು ಹಾಗೆ ಉಪಯೋಗಿಸ್ತಾ ಬಂದರೆ ನಮಗೆ ಬಡತನ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಲಕ್ಷ್ಮೀ ದೇವಿ ಆ ಮನೆಯಲ್ಲಿ ವಾಸವಿಲ್ಲ ಅಂತ. ಅದರಲ್ಲೂ ಇನ್ನರ್ ವೇರ್ ಅಂತ ಏನು ಉಪಯೋಗಿಸ್ತೀವಿ, ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು, ಅವರ ಒಳ ಉಡುಪುಗಳು ಹರಿದಿರೋ ಒಳ ಉಡುಪುಗಳನ್ನ ಬಳಸಲೇಬಾರ್ದು ಅಂತ ಹೇಳ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಅದು ಯಾರಿಗೂ ಕಾಣಿಸಲ್ಲ ಅಂತ ಹಾಕೋತಾ ಇರ್ತಾರೆ. ಮೇಲುಡುಪುಗಳು ಕಾಣಿಸ್ಬಿಡುತ್ತೆ, ಆದರೆ ಒಳ ಉಡುಪುಗಳು ಕಾಣಿಸಲ್ಲ ಅಂತ ಕೆಲವೊಂದಷ್ಟು ಜನ ಹಾಕೋತಾ ಇರ್ತಾರೆ. ಆ ರೀತಿ ಮಾಡಬಾರ್ದು. ಒಳ ಉಡುಪುಗಳು ಕೂಡ ಹರಿದ ತಕ್ಷಣ ಅದನ್ನು ಬಿಸಾಕಿ ಹೊಸದನ್ನು ತೆಗೆದುಕೊಂಡು ಹಾಕೋಬೇಕು. ನೀವು ಆ ರೀತಿ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಪ್ರ ಕೃಪೆ ನಿಮ್ಮ ಮೇಲೆ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಐದನೇದು, ಪೂಜೆಯ ಸಮಯದಲ್ಲಿ ಹಳೆಯ ಅಥವಾ ನಿಷ್ಪ್ರಯೋಜಕ ಬಟ್ಟೆಗಳನ್ನ ಧರಿಸೋದು ಅಂತ. ನಾವು ಪೂಜೆ ಮಾಡಬೇಕಾದ್ರೆ ಶುದ್ಧವಾಗಿ ಸ್ನಾನ ಮಾಡ್ತೀವಿ, ಹಾಗೆ ದೇವ್ರ ಮನೆಯೂ ಶುದ್ಧವಾಗಿ ಇಟ್ಕೋತೀವಿ. ಹಾಗೆ ನಾವು ಹಾಕೋ ಬಟ್ಟೆಗಳು ಶುದ್ಧವಾಗಿರಬೇಕು. ಒಂದು ಸಾರಿ ಹಾಕಿದ ಬಟ್ಟೆಗಳಿಂದ ಹಾಕ್ಕೊಂಡು ಮತ್ತೆ ಪೂಜೆ ಮಾಡಬಾರ್ದು. ಯಾವುದೇ ಪೂಜೆ ಮಾಡಬೇಕಾದ್ರೂ ಒಗೆದ ಬಟ್ಟೆಗಳನ್ನ ಹಾಕ್ಕೊಂಡು ಪೂಜೆ ಮಾಡಬೇಕು. ಜೊತೆಯಲ್ಲಿ ಅದು ಕೊಳಕಾಗಿರಬಾರ್ದು, ಹರಿದಿರಬಾರ್ದು. ಯಾವುದೋ ಚೆನ್ನಾಗಿದೆ, ಒಂದು ಕಡೆ ಹರಿದೋಗಿದೆ ಅಂತ ಅಂದ್ಕೊಂಡು ಅದನ್ನು ಹಾಕ್ಕೊಂಡು ಪೂಜೆ ಮಾಡಿದ್ರೆ ಲಕ್ಷ್ಮೀ ದೇವಿ ನಮ್ಮ ಮೇಲೆ ಕೃಪೆ ಆಗಲ್ಲ ಅಂತ ಹೇಳ್ತಾರೆ.
ಜೊತೆಯಲ್ಲಿ ಲಕ್ಷ್ಮೀ ದೇವಿ ಅಂತಲ್ಲ, ನಾವು ಯಾವುದೇ ಪೂಜೆನ ಮಾಡಬೇಕಾದ್ರೂ ಹರಿದ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡಿದ್ರೆ ಆ ಪೂಜೆಯ ಲಾಭ ಸಿಗಲ್ಲ ಅಂತ ಹೇಳ್ತಾರೆ. ಬಟ್ಟೆಗಳು ಸ್ವಚ್ಛ ಇರೋದ್ರಿಂದ ಅದು ನಮ್ಮ ಮೇಲೆ ದೇವರ ಕೃಪಾ ಕಟಾಕ್ಷ ಆಗುವ ಹಾಗೆ ಮಾಡುತ್ತೆ. ಜೊತೆಯಲ್ಲಿ ಸಮಾಜದಲ್ಲೂ ಒಂದು ಒಳ್ಳೆಯ ಗೌರವ ಕೂಡ ನೆಲೆ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಆರನೇದು, ಬಟ್ಟೆಗಳ ಕಪಾಟನ್ನು ಅಂದರೆ ಬಟ್ಟೆಗಳನ್ನ ಯಾವ್ಯಾವ ರೀತಿಯೂ ಜೋಡಿಸಿರಬಾರ್ದು. ಒಂದು ಅದಕ್ಕೆ ಅಂತ ಏನು ಬಟ್ಟೆಗಳಿಡೋಕ್ಕೆ ಅಂತಲೇ ವಾರ್ಡ್ರೋಬ್ ಅಥವಾ ಏನು ಮಾಡಿಸಿರ್ತೀವಿ ಬೀರು, ಅಲ್ಲಿ ಹೇಗಂದ್ರೆ ಹಾಗೆ ಇಟ್ಟರು ಕೂಡ ಅಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ, ಲಕ್ಷ್ಮಿ ಇರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಬಟ್ಟೆಗಳನ್ನ ಮನೆಯಲ್ಲಿ ಒಗೆದ ತಕ್ಷಣ ತಂದು ಒಗೆದು ಅದಕ್ಕೆ ಎತ್ಕೊಬಂದಿರ್ತಾರೆ, ಅದನ್ನ ಹಾಗೆ ಇಟ್ಬಿಡ್ತಾರೆ. ಅದನ್ನು ಮಡಿಸಿಡೋದಕ್ಕೆ ಇನ್ನೆಷ್ಟೋ ದಿನ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಅದನ್ನು ತಕ್ಷಣ ಮಡಿಸಿ ಅದನ್ನು ಎಲ್ಲಿಡಬೇಕೋ ಅಲ್ಲಿ ಇಡಬೇಕು. ಜೊತೆಗೆ ಬೀರುವಲ್ಲಿ ಅಥವಾ ನೀವು ಬಟ್ಟೆಗಳನ್ನ ಎಲ್ಲಿಡ್ತೀರೋ ಅಲ್ಲಿ ನೀಟಾಗಿ ಜೋಡಿಸಿರೋದ್ರಿಂದನೂ ಕೂಡ ಲಕ್ಷ್ಮೀ ದೇವಿಯ ಕೃಪೆ ಆಗತ್ತೆ. ಇನ್ನು ಏಳನೇದು, ವಾಸ್ತು ಪ್ರಕಾರ ರಾತ್ರಿ ಮಲ್ ಸ್ನಾನ ಮಾಡಿದ ನಂತರ ಬಟ್ ಒದ್ದೆ ಬಟ್ಟೆಗಳನ್ನ ಮನೆಯಲ್ಲಿ ಒಣಗಕ್ಕೆ ಹಾಕ್ಬಾರ್ ಬಿಡಬಾರ್ದು, ಅದು ಅಶುಭ ಅಂತ ಹೇಳ್ತಾರೆ. ಇದರಿಂದ ಮನೆಗೆ ಬಡತನ, ರೋಗಗಳು ಪ್ರವೇಶಿಸ್ಬೋದು ಅಂತ ಹೇಳ್ತಾರೆ. ಆದ್ದರಿಂದ ರಾತ್ರಿ ಹೊತ್ತು ಬಟ್ಟೆ ಒಗ ಒಗಿಬಾರ್ದು ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ರಾತ್ರಿ ಹೊತ್ತು ಬಟ್ಟೆ ಒಗಿತಿರ್ಲಿಲ್ಲ, ಮುಸ್ಸಂಜೆ ಆದ ನಂತರ ಬಟ್ಟೆಯನ್ನು ವಾಶ್ ಮಾಡಬಾರ್ದು ಅಂತ ಹೇಳ್ತಿದ್ರು. ಇದೇ ಕಾರಣಕ್ಕೆ ಮುಸ್ಸಂಜೆ ಆದಮೇಲೆ ಅಂದರೆ ರಾತ್ರಿ ಆದಮೇಲೆ ಬಟ್ಟೆಯನ್ನು ಒಗಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹಗಲೊತ್ತೆ ಒಗೆದು ಒಣಗಿಸಿ ಎತ್ತಿಡಬೇಕು. ಇದಿಷ್ಟು ಏಳು ರೀತಿ ಲಕ್ಷ್ಮೀ ಕೃಪೆಗಾಗಿ ನಾವು ಯಾವ ರೀತಿ ಬಟ್ಟೆಗಳನ್ನ ಇಟ್ಕೋಬೇಕು, ಬಟ್ಟೆಗಳನ್ನ ಯಾವ ರೀತಿ ಹಾಕಿದ್ರೆ, ಯಾವ ರೀತಿ ಇಟ್ಕೊಂಡ್ರೆ ನಮಗೆ ಲಕ್ಷ್ಮೀ ದೇವಿ ಕೃಪೆ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಓಂ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ನೀವು ಈ ಇಷ್ಟರಲ್ಲಿ ಯಾವ ಅಭ್ಯಾಸ ನಿಮಗಿತ್ತು, ಇನ್ನು ಮುಂದೆ ಯಾವ ಅಭ್ಯಾಸ ಸರಿ ಮಾಡ್ಕೋತೀರ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.